Maitri's Cooking and Creationsಗೆ ಸ್ವಾಗತ. ಇವರು ನಮ್ಮತ್ತೆ ತುಂಬ ಚೆನ್ನಾಗಿ ಉಪ್ಪಿನಕಾಯಿಯನ್ನು ಮಾಡ್ತಾರೆ. ಇವರು 50 ವರ್ಷದಿಂದಲೂ ಜಾಸ್ತಿ ವರ್ಷದಿಂದ ಉಪ್ಪಿನಕಾಯಿಯನ್ನು ಮಾಡ್ತಾರೆ. ಮಾವಿನ ಮಿಡಿ ಉಪ್ಪಿನಕಾಯಿ ಮಾಡೋದ್ರಲ್ಲಿ ತುಂಬಾ ಫೇಮಸ್ ನಮ್ಮತ್ತೆ. ಇವತ್ತು ನಮ್ಮತ್ತೆ ಯಾವ ವಿಧಾನದಲ್ಲಿ ಮಾವಿನ ಮಿಡಿ ಉಪ್ಪಿನಕಾಯಿಯನ್ನು ಮಾಡ್ತಾರೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಇವ್ರು ಮಾಡುವಂಥ ವಿಧಾನವನ್ನು ನೋಡಿಕೊಂಡು ಇದೇ ವಿಧಾನದಲ್ಲಿ ನೀವು ಕೂಡ ಉಪ್ಪಿನಕಾಯಿಯನ್ನು ಮಾಡಿದರೆ ನಿಮ್ಮ ಮನೆಯಲ್ಲೂ ಕೂಡ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ನಮ್ಮ ಅತ್ತೆ ಮಾಡುವಂಥ ಉಪ್ಪಿನಕಾಯಿ ನಮ್ಮ ಮನೇಲಲ್ಲದೇ ನಮ್ಮ ಎಲ್ಲ ನೆಂಟರಿಷ್ಟರಿಗೂ ಹಾಗೆ ಹೊರಗಡೆ ಇರೋರಿಗೆಲ್ಲರಿಗೂ, ನಾವು ಯಾರ್ಯಾರಿಗೂ ಉಪ್ಪಿನಕಾಯಿಯನ್ನು ಕೊಡ್ತೀವೋ ಅವರಿಗೆಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಅವರೆಲ್ಲರೂ ಪ್ರತಿ ವರ್ಷ ಕೇಳಿಕೊಂಡು ಇವ್ರ ಹತ್ರ ಉಪ್ಪಿನಕಾಯಿಯನ್ನು ತೊಗೊಂಡು ಹೋಗ್ತಾರೆ. ಅಷ್ಟು ಫೇಮಸ್ ಇವ್ರು ಮಾಡುವಂಥ ಉಪ್ಪಿನಕಾಯಿ. ಅದಕ್ಕೋಸ್ಕರ ಇವರ ಈ ರೆಸಿಪಿಯನ್ನು ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮತ್ತು ಒಂದು ವರ್ಷ ಪೂರ್ತಿ ಇಟ್ಟರು ಈ ಮಾವಿನ ಮಿಡಿ ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. ನಾನು ಈಗಾಗಲೇ ಯಾವ ರೀತಿಯಲ್ಲಿ ಮಾವಿನ ಮಿಡಿಯನ್ನು ಸ್ಟೋರ್ ಮಾಡ್ತಾರೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಹೇಳಿದ್ದೀನಿ. ಅದೇ ರೀತಿಯಲ್ಲೇ ನೀವು ಸಣ್ಣ ಸಣ್ಣದಾದಂಥ ಮಾವಿನ ಮಿಡಿಯನ್ನು ತೊಗೊಂಡು ಬಂದು ಉಪ್ಪು ನೀರಲ್ಲಿ ಹಾಕಿಟ್ಕೊಂಡು ನಂತರ ಅದನ್ನು ಉಪ್ಪಿನಕಾಯಿ ಮಾಡುವಂಥ ವಿಧಾನ ಇರುತ್ತೆ. ತುಂಬ ಲಾಂಗ್ ಪ್ರೊಸೆಸ್ ಇದು, ಆದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ ಮತ್ತು ನಮಗೆಲ್ಲರಿಗೂ ಆರೋಗ್ಯಕ್ಕೂ ಒಳ್ಳೆಯದು ಅಂತಲೂ ಹೇಳ್ಬೋದು. ಯಾಕೆಂದರೆ ನಾವು ಮನೆಯಲ್ಲಿ ಶುದ್ಧವಾಗಿ ಮಾಡಿರುವಂಥ ಉಪ್ಪಿನಕಾಯಿ ಆಗಿರುತ್ತಲ್ವ, ಅದಕ್ಕೋಸ್ಕರ ಬನ್ನಿ ಇವತ್ತು ನಮ್ಮತ್ತೆ ಮಾಡುವಂಥ ಉಪ್ಪಿನಕಾಯಿ ಯಾವ ರೀತಿ ಅಂತ ನಿಮ್ಮ ಜೊತೆ ಹೇಳ್ತೀನಿ.
ಇವತ್ತಿನ ಈ ಉಪ್ಪಿನಕಾಯಿ ವಿಡಿಯೋ ನೋಡೋದಕ್ಕಿಂತ ಮೊದಲು ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನಾನು ಯಾವುದೇ ವಿಡಿಯೋವನ್ನು ಹಾಕಿದರೂ ಕೂಡ ನಿಮಗೆ ಆ ನೋಟಿಫಿಕೇಷನು ತಕ್ಷಣ ಸಿಗತ್ತೆ. ನೋಡಿ, ಈ ಉಪ್ಪಿನಕಾಯಿ ಇವತ್ತಷ್ಟೇ ಮಾಡಿರುವಂತಹ ಮಾವಿನ ಮಿಡಿ ಉಪ್ಪಿನಕಾಯಿ. ನಾನಿಲ್ಲಿ ಮಾವಿನ ಮಿಡಿಯನ್ನು ಹೆಚ್ಚಿ ಹಾಕಿದ್ದೀನಿ, ಹಾಗೆ ಒಂದು ಒಗ್ಗರಣೆಯನ್ನು ಕೂಡ ಮಾಡಿದ್ದೀನಿ. ಇಂಗು ಸಾಸಿವೆಯನ್ನು ಹಾಕಿ ಒಗ್ಗರಣೆಯನ್ನು ಮಾಡಿದ್ದೀನಿ. ನಾವು ಸ್ವಲ್ಪನೇ ಉಪ್ಪಿನಕಾಯಿಯನ್ನು ಭರಣಿಯಿಂದ ತೆಗೆದುಕೊಂಡು ಈ ತರಹ ಮಾಡಿ ದಿನಾಲು ಯೂಸ್ ಮಾಡ್ಬೋದು. ನೋಡಿ, ಇವಾಗ ಈ ಸಾಮಗ್ರಿಗಳನ್ನೆಲ್ಲವನ್ನು ಬಿಸಿಲಿಗೆ ಹಾಕಿ ಆಗಿದೆ. ಜೀರಿಗೆ, ಸಾಸಿವೆ, ಲವಂಗ, ಮೆಂತೆ ಇವನ್ನೆಲ್ಲವನ್ನು ಬಿಸಿಲಿಗೆ ಹಾಕಿ ಒಣಗಿಸ್ಕೋಬೇಕು. ಯಾಕೆಂದರೆ ಹೊರಗಡೆಯಿಂದ ತರುವಂತಹ ಸಾಮಗ್ರಿಗಳನ್ನೆಲ್ಲವನ್ನು. ಹಾಗೆ ಇದು ನೋಡಿ ಶಾಯಿ ಜೀರಿಗೆ ಅಂತ ಹೇಳ್ತಾರೆ, ಅದನ್ನು ಕೂಡ ಬಿಸಿಲಿಗೆ ಹಾಕಿದ್ದಾಗಿದೆ. ಇವಾಗ ಈ ಕಾಳು ಮೆಣಸು, ಅದರಲ್ಲೂ ಕೂಡ ಬೋಳು ಕಾಳು ಅಂತ ಹೇಳ್ತೀವಿ ನಾವು, ವೈಟ್ ಪೆಪ್ಪರ್ ಇರುತ್ತೆ. ಈ ವೈಟ್ ಪೆಪ್ಪರನ್ನು ಬಿಸಿಲಿಗೆ ಹಾಕ್ಕೊಂಡಾಗಿದೆ. ಇದನ್ನು ಇವಾಗ ನಾನು ಕಪ್ ಅಳತೆಯಲ್ಲಿ ಹೇಳ್ತಾ ಹೋಗ್ತೀನಿ. 1 ಕಪ್ನಷ್ಟು ಇಲ್ಲಿ ಈ ಬೋಳ್ಕಾಳನ್ನು ಹಾಕಿದ್ದಾರೆ. ಬೋಳ್ಕಾಳು ಅಂತಂದರೆ ವೈಟ್ ಪೆಪ್ಪರು. ನಿಮಗೇನಾದರೂ ವೈಟ್ ಪೆಪ್ಪರ್ ಸಿಕ್ಕಿಲ್ಲ ಅಂತಂದರೆ ಬ್ಲ್ಯಾಕ್ ಪೆಪ್ಪರ್ ಯೂಸ್ ಮಾಡ್ಬೋದು. ಬಟ್ ಉಪ್ಪಿನಕಾಯಿ ಕಲರ್ ಚೇಂಜ್ ಆಗುತ್ತೆ, ಟೇಸ್ಟ್ ಅಲ್ಲ, ಅದು ಕಪ್ಪ ಇರುತ್ತಲ್ವ, ಅದಕ್ಕೋಸ್ಕರ ಉಪ್ಪಿನಕಾಯಿಗೆ ಬೋಳ್ಕಾಳನ್ನೇ ಹಾಕ್ತಾರೆ. ಹಾಗೆಯೇ ಇವಾಗ ಅದನ್ನು ಹುರಿದಾಯಿತು, ಅದು ಸೌಂಡ್ ಬರುತ್ತೆ, ಹುರಿದಾದ ತಕ್ಷಣ ಸೌಂಡ್ ಬರುತ್ತೆ ಬೋಳ್ಕಾಳು. ಅದರ ನಂತರ ಅದನ್ನು ತೆಕ್ಕೊಂಡು ಅದೇ ಬಾಣಲೆಯಲ್ಲೇ ಮೆಂತ್ಯವನ್ನು ಕೂಡ ಅದೇ ಅಳತೆಯಲ್ಲೇ ಹಾಕಿದ್ದಾರೆ. ಅಂದರೆ 1 ಕಪ್ನಷ್ಟು ಬೋಳ್ಕಾಳಿದ್ದರೆ ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಇತ್ತು, 1 ಕಪ್ ಇಲ್ಲಾಗಿತ್ತು, ಮುಕ್ಕಾಲ್ಗಿಂತ ಜಾಸ್ತಿ, 1 ಕಪ್ಪಿನಕ್ಕಿಂತ ಕಡಿಮೆ ಮೆಂತ್ಯ ಇತ್ತು. ಈ ಮೆಂತ್ಯವನ್ನು ಕೂಡ ಹುರಿದು ಅದನ್ನು ಕೂಡ ತೆಗೆದಿಟ್ಕೊಂಡಾಯಿತು. ಇವಾಗ ನೋಡಿ ಜೀರಿಗೆಯನ್ನು ಹಾಕ್ತಾ ಇದ್ದಾರೆ. ಜೀರಿಗೆಯನ್ನು ಕೂಡ ಅಷ್ಟೇ ಮೆಂತ್ಯವನ್ನು ನಾವು ಮುಕ್ಕಾಲ್ಕಿಂತ ಸ್ವಲ್ಪ ಜಾಸ್ತಿ ಹಾಕಿದ್ವಿ. ಜೀರಿಗೆಯನ್ನು 1 ಕಪ್ನಷ್ಟು ಹಾಕಿದ್ವಿ. ಅಂದರೆ ಬೋಳ್ಕಾಳು ಹಾಕಿರುವಂತಹ ಅಳತೆಯಲ್ಲೇ ಜೀರಿಗೆಯನ್ನು ಕೂಡ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲ ಸಾಮಗ್ರಿಗಳನ್ನು ಕೂಡ ಡ್ರೈ ಆಗಿಯೇ ಹುರಿದು ಪೌಡರ್ ಮಾಡ್ತಾರೆ. ಕೆಲವೊಬ್ಬರೆಲ್ಲ ಎಣ್ಣೆಯನ್ನು ಹಾಕಿ ಕೂಡ ಹುರಿತಾರೆ, ಬಟ್ ಒಂದು ವರ್ಷ ಎಲ್ಲ ಇಡೋದಕ್ಕೆ ಆಗೋದಿಲ್ಲ. ಅಂದರೆ ಕೆಲವೊಂದು ಎಣ್ಣೆ ಎಲ್ಲ ಬೇಗ ಸ್ಮೆಲ್ ಬಂದುಬಿಡುತ್ತೆ, ಅದಕ್ಕೋಸ್ಕರ ಎಣ್ಣೆಯನ್ನು ಹಾಕದೇನೆ ಹಾಗೆಯೇ ಮಾಡ್ತಾರೆ. ಮತ್ತು ಯಾವುದೇ ಕಾರಣಕ್ಕೂ ನೀರನ್ನು ತಾಗಿಸೋದಾಗಲಿ, ನೀರು ಇರುವಂತಹ ಪಾತ್ರೆಯ ಹತ್ತಿರ ಉಪ್ಪಿನಕಾಯಿನ ಮಾಡೋದಾಗಲಿ ಮಾಡಲೇಬಾರ್ದು. ನೀರಿನಿಂದ ತುಂಬ ದೂರ ಇರಬೇಕು, ಮಾಯಿಶ್ಚರ್ ಆಗಲೇಬಾರ್ದು. ನೋಡಿ, ಇವಾಗ ಶಾಯಿ ಜೀರಿಗೆಯನ್ನು ಕೂಡ ಹಾಕ್ತಾ ಇದ್ದಾರೆ. ಶಾಯಿ ಜೀರಿಗೆಯನ್ನು ಒಂದು ಬೊಗಸೆಯಷ್ಟು ಹಾಕಿದರು, ಅಂದರೆ ಅರ್ಧ ಕಪ್ನಷ್ಟು ಅಂತ ಹೇಳ್ಬೋದು. ಜೀರಿಗೆ ಎಲ್ಲ ಎಷ್ಟು ಹಾಕಿದ್ರು ಅದಕ್ಕಿಂತ ಕಡಿಮೆ ಒಂದು ಕಪ್ಪಿನ ಅಳತೆಯಲ್ಲಿ ಬೇರೆ ಎಲ್ಲ ಸಾಮಗ್ರಿ ಹಾಕಿದರೆ ಇದನ್ನು ಅರ್ಧ ಕಪ್ನಷ್ಟು ಅಂತ ಹೇಳ್ಕೊಬೋದು. ಶಾಯಿ ಜೀರಿಗೆ ಫ್ಲೇವರು ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಇಷ್ಟ ಆಗಲ್ಲ ಅಂತಾದರೆ ಇದನ್ನು ಸ್ವಲ್ಪ ಕಡಿಮೆ ಕೂಡ ಮಾಡ್ಕೋಬೋದು. ಇದನ್ನು ಕೂಡ ಹುರಿದು ಇದನ್ನು ಕೂಡ ತೆಗೆದಿಟ್ಕೋಬೇಕು. ಎಲ್ಲವನ್ನು ಮಿಕ್ಸ್ ಮಾಡ್ಬೋದು. ಹುರಿದು ಆದಂಥ ಸಾಮಗ್ರಿಗಳನ್ನೆಲ್ಲವನ್ನು ನಾನು ಒಟ್ಟೊಟ್ಟಿಗೆ ಕೂಡಿಸಿ ಇಡ್ತಾ ಇದ್ದೀನಿ, ಯಾಕೆಂದರೆ ಎಲ್ಲವನ್ನು ಸೇರಿಸಿ ಪೌಡರ್ ಮಾಡೋದಾಗಿರುತ್ತೆ. ಅದಕ್ಕೋಸ್ಕರ ಎಲ್ಲವನ್ನು ಒಟ್ಟುಗೂಡಿಸ್ಬೋದು. ಆದರೆ ಹುರಿಯುವ ಮೊದಲು ಯಾವುದನ್ನು ಕೂಡಿಸ್ಬಾರ್ದು, ಯಾಕೆಂದರೆ ಕೆಲವೊಂದಕ್ಕೆ ಬೇಗ ಹುರಿಯುತ್ತೆ, ಕೆಲವೊಂದು ಲೇಟ್ ಆಗುತ್ತೆ ಹುರಿಯೋದಕ್ಕೆ. ಅದಕ್ಕೋಸ್ಕರ ಎಲ್ಲವನ್ನು ಸಪ್ರೇಟಾಗಿಯೇ ಬಿಸಿ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ, ಶಾಯಿ ಜೀರಿಗೆ ಕೂಡ ಫ್ರೈ ಆಯಿತು. ಇವಾಗ ನಾನು ನಮ್ಮತ್ತೆ ಇವಾಗ ನೋಡಿ ಲವಂಗವನ್ನು ಹಾಕ್ತಿದ್ದಾರೆ. ಲವಂಗವನ್ನು ಕೂಡ ಒಂದು ಬೊಕ್ಸೆಯಷ್ಟು ಹಾಕಿದ್ದಾರೆ ಇವರು. ಅಂದರೆ ಒಂದು ಬೊಕ್ಸೆ ಅಂತಂದರೆ ನಾವು ಅಳತೆ ಮಾಡಿರುವಂಥ ಕಪ್ನಲ್ಲಿ ಅರ್ಧ ಕಪ್ ಅಂತ ಅಂದ್ಕೋಬೋದು. ಅರ್ಧ ಕಪ್ನಷ್ಟು ಲವಂಗವನ್ನು ಕೂಡ ಹಾಕಿ ಫ್ರೈ ಮಾಡ್ಕೋತಾ ಇದ್ದಾರೆ. ಈ ಲವಂಗನೂ ಅಷ್ಟೇ ನಮಗೆ ಬಣ್ಣ ಚೇಂಜ್ ಆಗುತ್ತೆ, ಬಿಳಿಯ ಬಣ್ಣಕ್ಕೆ ಬರುತ್ತೆ. ಚೆನ್ನಾಗಿ ಹುರಿದ ನಂತರ ಸ್ವಲ್ಪ ವೈಟ್ ವೈಟ್ ಆಗುತ್ತೆ, ಆವಾಗ ಇದು ಹುರಿದಿದೆ ಅಂತ ಗೊತ್ತಾಗುತ್ತೆ. ಇವಾಗ ಈ ಲವಂಗವನ್ನು ಕೂಡ ಎತ್ತಿಟ್ಕೋಬೋದು. ನೋಡಿ, ಇವನ್ನೆಲ್ಲವನ್ನು ಪೂರ್ತಿಯಾಗಿ ತಣ್ಣಗಾದ ನಂತರ ನಾನು ಪೌಡರ್ ಮಾಡ್ಕೋತೀನಿ. ಇವಾಗ ನೋಡಿ, ಸಾಸಿವೆಯನ್ನು ಹಾಕ್ತಾ ಇದ್ದಾರೆ. ಸಾಸಿವೆಯನ್ನು ಜಾಸ್ತಿ ಹಾಕ್ತಾರೆ. ಮೊದಲು ಒಂದು 2ರಿಂದ 3 ಕಪ್ನಷ್ಟು ಸಾಸಿವೆಯನ್ನು ಮೊದಲು ಹುರ್ಕೊಳ್ತಾ ಇದ್ದಾರೆ. 3 ಕಪ್ ಇತ್ತು, ಸಾರಿ ಎರಡಲ್ಲ, 3 ಕಪ್ನಷ್ಟು ಸಾಸಿವೆಯನ್ನು ಹುರ್ಕೊಂಡ್ರು. ನಂತರ ನೋಡಿ, ಇಂಗನ್ನು ಕೂಡ 5 ಪ್ಯಾಕೆಟ್, ಅಂದರೆ ಇಲ್ಲೆಲ್ಲ ಕೊಡೋದು ತೊಲೆ ಅಂತ ಹೇಳ್ತಾರೆ, ಒಂದು ಪ್ಯಾಕೆಟ್ಗೆ ಒಂದು ತೊಲೆ ಅಂತ. 5 ಪ್ಯಾಕೆಟನ್ನು ನಾವಿಲ್ಲಿ ಹಾಕಿದ್ದೀವಿ ಇಂಗನ್ನು. ಈ ಸಾಸಿವೆ ಅರ್ಧದಷ್ಟು ಹುರಿದ ನಂತರ ಇಂಗನ್ನು ಕೂಡ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಎಲ್ಲ ಸಾಮಗ್ರಿಗಳನ್ನು ಹುರಿದೇನೆ ಉಪಯೋಗಿಸ್ಬೇಕು, ಯಾವುದನ್ನು ಹುರಿದೇನೆ ಉಪಯೋಗಿಸಲೇಬಾರ್ದು ಉಪ್ಪಿನಕಾಯಿಗೆ, ಯಾಕೆಂದರೆ ವರ್ಷ ಪೂರ್ತಿ ಇಡೋದಲ್ವ, ಅದಕ್ಕೋಸ್ಕರ.
ನೋಡಿ, ಇವಾಗ ಸಾಸಿವೆನೂ ಚಟ ಚಟ ಅಂತ ಸಿಡಿಯಿತು. ಆದ ನಂತರ ಇಂಗು ಕೂಡ ಬಿಸಿ ಆಯ್ತಲ್ವ. ಇವಾಗ ಇದನ್ನು ಕೂಡ ತೆಗೆದುಕೊಂಡು ಇದೇ ಬಾಣಲೆಯಲ್ಲೇ ಸೂಜಿ ಮೆಣಸು, ಅಂದರೆ ಹಣ್ಣಾಗಿರುವಂತಹ ಗಾಂಧಾರಿ ಮೆಣಸು, ಹಸಿರು ಬಣ್ಣ ಇರಬಾರ್ದು, ಹಣ್ಣಾಗಿರುವಂಥದ್ದಷ್ಟೇ ಹಾಕ್ಕೋಬೇಕು. ಇದನ್ನು ಹಾಕೋದ್ರಿಂದ ಉಪ್ಪಿನಕಾಯಿನಲ್ಲಿ ಮೇಲ್ಗಡೆ ಎಲ್ಲ ವೈಟ್ ವೈಟ್ ಲೇಯರ್ ಬರುತ್ತಲ್ವ, ಅದು ಬರಲ್ಲ ಅಂತ ಹೇಳ್ತಾರೆ. ಸೂಜಿ ಮೆಣಸನ್ನು ಅದಕ್ಕೋಸ್ಕರ ಹಾಕ್ತಾರೆ. ನೋಡಿ, ನಾವು ಇಲ್ಲಿ ಒಂದು ಅರ್ಧ ಕಪ್ನಷ್ಟು ಸೂಜಿ ಮೆಣಸನ್ನು ಕೂಡ ತೊಗೊಂಡಿದ್ದೀವಿ. ಇದನ್ನು ಕೂಡ ಹುರಿದು ಇಟ್ಕೊಳ್ತಾ ಇದ್ದೀವಿ. ಇವಾಗ ನೋಡಿ, ನಾನು ಮಾವಿನಕಾಯಿ ಮಿಡಿಯನ್ನು ಯಾವ ರೀತಿ ಉಪ್ಪು ನೀರಿನಲ್ಲಿ ಹಾಕಿಡೋದು ಅಂತ ನಿಮಗೆ ತೋರಿಸಿದ್ದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಇದರಲ್ಲಿರುವಂತಹ ಉಪ್ಪು ನೀರನ್ನೇ ನಾವು ಸೋಸ್ಕೊಂಡು ಅದನ್ನು ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಬಿಸಿ ಮಾಡಿ ಇದು ಪೂರ್ತಿಯಾಗಿ ತಣ್ಣಗಾಗಬೇಕು ಉಪ್ಪು ನೀರು. ಈ ಉಪ್ಪು ನೀರು ಪೂರ್ತಿಯಾಗಿ ತಣ್ಣಗಾಗಿದೆ. ಇವಾಗ ನಾನು ಬೆಳಗ್ಗೆನೇ ಈ ಉಪ್ಪು ನೀರನ್ನು ಬಿಸಿ ಮಾಡಿದ್ದೆ. ಅದರಲ್ಲೂ ಕೂಡ ಬಿಳಿಯ ಬಟ್ಟೆಯಲ್ಲಿ ಸೋಸ್ಕೊಂಡೇ ನಾವು ಇದನ್ನು ಬಿಸಿ ಮಾಡಿ ಇಟ್ಕೋಬೇಕಾಗತ್ತೆ. ಇದು ಪೂರ್ತಿಯಾಗಿ ತಣ್ಣಗಾಗಿರುತ್ತೆ. ಇವಾಗ ನಾನು ಈ ಮಾವಿನ ಮಿಡಿಗಳನ್ನು ತೆಗೆದುಕೊಂಡು ಒಂದು ಬಟ್ಟೆಯಲ್ಲಿ ಒರೆಸ್ತಾ ಇದ್ದೀನಿ. ಇದರಲ್ಲಿರುವಂಥ ನೀರಿನ ಅಂಶವನ್ನು ಪೂರ್ತಿಯಾಗಿ ಒರೆಸ್ಕೋಬೇಕಾಗತ್ತೆ. ಉಪ್ಪು ನೀರಿನಲ್ಲಿ ಇರುವಂತಹ ಮಾವಿನ ಮಿಡಿ ಆದ್ರೂ ಕೂಡ ನೀರಿನ ಅಂಶ ಸ್ವಲ್ಪನೂ ಇರಬಾರ್ದು. ಇದನ್ನು ಕೂಡ ಒರೆಸಿ ಇಟ್ಕೋಬೇಕು ಮಾವಿನ ಮಿಡಿಯನ್ನು. ಫಸ್ಟ್ ನಾವು ಉಪ್ಪು ನೀರಿನಲ್ಲಿ ಹಾಕೋ ಹೊತ್ತಿಗೂ ನಾವು ತೊಗೊಬಂದಿರ್ತೀವಲ್ವ ಫ್ರೆಶ್ ಆದಂತಹ ಮಾವಿನ ಮಿಡಿ, ಆವಾಗಲೂ ಕೂಡ ಒರೆಸಿನೇ ನಾವು ಉಪ್ಪು ನೀರಿನಲ್ಲಿ ಹಾಕಿಟ್ಟಿರ್ತೀವಿ. ಇವಾಗಲೂ ಕೂಡ ಉಪ್ಪು ನೀರಿನಿಂದ ತೆಗೆದ ನಂತರನೂ ಇದನ್ನು ಮತ್ತೆ ಒರೆಸಿನೇ ಉಪಯೋಗಿಸೋದು. ನೋಡಿ, ಇಲ್ಲಿ ಎರಡು ತರಹದ ಮಿಡಿ ಇದೆ. ಒಂದು ಜೀರಿಗೆ ಪರಿಮಳದ ಮಾವಿನ ಮಿಡಿ ಇದೆ, ಮತ್ತೊಂದು ಜೀರಿಗೆ ಪರಿಮಳ ಇಲ್ಲ ಆದ್ರೂ ಕೂಡ ಅದು ಅಪ್ಪೆ ಮಿಡಿ ಅಂತ ಹೇಳ್ತೀವಿ. ಉದ್ದ ಸೈಜಲ್ಲಿರುತ್ತೆ ಅದು ಅಪ್ಪೆ ಮಿಡಿ. ಇದು ಜೀರಿಗೆ ಮಿಡಿ ನಾನಿವಾಗ ತೋರಿಸ್ತಾ ಇರೋದು. ಇದು ನೋಡಿ ಅಪ್ಪೆ ಮಿಡಿ ಅಂತ ನೋಡಿ ಈ ತರಹ ಆಗಿರುತ್ತೆ. ಇದು ಈ ತರಹ ಆದರೆ ಚೆನ್ನಾಗಿ ಚಿಟ್ಟ ಆಗಿದೆ ಅಂತ ಹೇಳ್ತಾರೆ. ಈ ತರಹ ಸ್ವಲ್ಪ ಮಾವಿನ ಮಿಡಿಯೆಲ್ಲ ಚಿರುಟ್ಕೊಂಡು ಬಂದರೆ ಅದು ಬೇಗ ಹಾಳಾಗಲ್ಲ ಅಂತ ಹೇಳ್ತಾರೆ. ನೋಡಿ, ಇವಾಗ ಎಲ್ಲ ಸಾಮಗ್ರಿಗಳನ್ನು ಹುರಿದಿರುವಂಥದ್ದು ತಣ್ಣಗಾಗಿದೆ. ಇವಾಗ ಇದನ್ನು ನಾನು ಮೊದಲು ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೋತೀನಿ. ಮಿಕ್ಸಿಗೆ ಹಾಕಬೇಕಿದ್ರೂ ಅಷ್ಟೇ ನಮ್ಮತ್ತೆ ನೋಡಿ 2 ಬೋಕ್ಸೆಯಷ್ಟು, ಅಂದರೆ ನಾವು ಹಸಿ ಸಾಸಿವೆಯನ್ನು 2 ಕಪ್ನಷ್ಟು ಹಾಕಿದ್ದೀವಿ, 3 ಕಪ್ನಷ್ಟು ಹುರಿದಿರುವಂಥ ಸಾಸಿವೆಯನ್ನು ಹಾಕಿದ್ದೀವಿ. ಇವಾಗ ನೋಡಿ ಇದನ್ನು 2 ಬೊಕ್ಸೆಯಷ್ಟು ಮತ್ತು ಹಸಿ ಸಾಸಿವೆಯನ್ನು ಕೂಡ ಹಾಕಿದ್ದಾರೆ. ಹಸಿ ಸಾಸಿವೆಯ ಫ್ಲೇವರ್ ಕೂಡ ಇರುತ್ತೆ ಅಂತ ಇದನ್ನು ಆದ್ರೂ ಹಸಿದಾದ್ರೂ ಕೂಡ ಬಿಸಿಲಿಗೆ ಒಣಗಿಸಿರುವಂತಹ ಸಾಸಿವೆ ಅದು. ಇವಾಗ ನೋಡಿ ಮಿಕ್ಸಿ ಜಾರ್ನಲ್ಲಿ ಎಲ್ಲವನ್ನು ಹಾಕಿ ನಾನಿವಾಗ ಪೌಡರ್ ಮಾಡಿಕೊಂಡೆ. ಈ ಪೌಡರನ್ನು ನಾನು ಇವಾಗ ತೆಗೆದಿಟ್ಕೋತಾ ಇದ್ದೀನಿ. ನಂತರ ನೋಡಿ ಈಗ ಮಾವಿನ ಮಿಡಿ ಎಲ್ಲವನ್ನು ಒರೆಸಿ ಆಯಿತು. ನಂತರ ನಾನು ಮಿಕ್ಸಿ ಜಾರ್ಗೆ ಮಾಡಿರುವಂಥ ಪೌಡರನ್ನು ಮತ್ತೆ ಹಾಕಿ ಸ್ವಲ್ಪ ಉಪ್ಪು ನೀರನ್ನು ಹಾಕಿ ನಾನು ಮತ್ತೊಂದು ಸಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ನೋಡಿ, ಈ ಥರ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ನಂತರ ನಾನು ಇದೇ ಪೇಸ್ಟ್ಗೆ ಮತ್ತು ಮೆಣಸಿನ ಪುಡಿಯನ್ನು ಕೂಡ ಹಾಕಿ ಅದನ್ನು ಕೂಡ ಮತ್ತೆ ಉಪ್ಪು ನೀರನ್ನು ಹಾಕಿನೇ ರುಬ್ಬಬೇಕು. ಇದನ್ನು ಮತ್ತು ತುಂಬ ನುಣ್ಣಗೆ ಕೂಡ ರುಬ್ಬಬೇಕು. ಉಪ್ಪು ನೀರನ್ನು ಹಾಕಿ ತುಂಬ ನುಣ್ಣಗೆ ಕೂಡ ರುಬ್ಬಬೇಕು. ಮೊದಲೆಲ್ಲ ನಮ್ಮತ್ತೆ ಮತ್ತು ಜಾಸ್ತಿ ಉಪ್ಪಿನಕಾಯಿಯನ್ನು ಮಾಡ್ತಿದ್ರು. ಆವಾಗೆಲ್ಲ ಉಪ್ಪಿನಕಾಯಿ ಮಾಡಬೇಕು ಅಂದರೆ ಒಂದು ದಿನದ ಪೂರ್ತಿ ಪ್ರೊಸೆಸ್ ಆಗಿತ್ತು, ಗ್ರೈಂಡರಲ್ಲಿ ಮಾಡ್ತಿದ್ರು. ಇವಾಗೆಲ್ಲ ಅಷ್ಟೊಂದು ಬೇಕಾಗಲ್ಲ ಅಲ್ವಾ ಮೊದಲಿನ ಥರ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆ ಸಾಕಾಗುತ್ತೆ. ಆದ್ರೂ ಕೂಡ ಜಾಸ್ತಿ ಬೇಕು. ಇವಾಗೆಲ್ಲ ಮಿಕ್ಸಿನಲ್ಲೇ ಪೌಡರ್ ಮಾಡಿ ಮತ್ತು ಮಿಕ್ಸಿನಲ್ಲೇ ಉಪ್ಪು ನೀರನ್ನು ಹಾಕಿ ರುಬ್ಕೋತೀವಿ. ನೋಡಿ, ಈ ತರಹ ರುಬ್ಬಿರುವಂಥ ಮಿಶ್ರಣವನ್ನು ಒರೆಸಿಟ್ಟಂಥ ಮಾವಿನ ಮಿಡಿಗೆ ಹಾಕಿದ್ವಿ. ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಲರ್ ಕೂಡ ಚೆನ್ನಾಗಿ ಬಂದಿರುತ್ತೆ. ಅಳತೆ ಎಷ್ಟು ಹಾಕಬೇಕು ಅಂತಂದರೆ, ಒಂದು ಅಳತೆಯಲ್ಲಿ ನಿಮಗೆ ಮಸಾಲೆಯನ್ನು ಹುರಿದಿರುವಂತಹ ಪೌಡರ್ ಆಯಿತು ಅಂತಾದರೆ ಅದೇ ಅಳತೆನಲ್ಲೇ ಮೆಣಸಿನ ಪುಡಿಯನ್ನು ಕೂಡ ಹಾಕ್ತಾರೆ, ಒಂದೇ ಅಳತೆನಲ್ಲೇ ಹಾಕ್ತಾರೆ. ಕೆಲವೊಬ್ಬರೆಲ್ಲ ಜಾಸ್ತಿ ಖಾರ ಮಾಡ್ತಾರೆ, ಕೆಲವೊಬ್ಬರು ಕಡಿಮೆ ಖಾರ ಮಾಡ್ತಾರೆ, ಈ ಥರ ಇರುತ್ತೆ. ನಾವು ಇಲ್ಲಿ ಹಾಕಿರುವಂಥ ಅಳತೆಯ ಸಾಮಗ್ರಿಗಳು 150 ಉಪ್ಪಿನಕಾಯಿ ಮಿಡಿಯಿಂದ 200 ಮಿಡಿ ತನಕ ಅಳತೆಗೆ ಕರೆಕ್ಟ್ ಆಗುತ್ತೆ. ಈ ಅಳತೆಗೆ ಇಷ್ಟು ಮಸಾಲೆ ಬೇಕಾಗುತ್ತೆ. ನೋಡಿ, ಉಪ್ಪಿನಕಾಯಿ ಮಿಡಿನೂ ಜಾಸ್ತಿ ಇದೆ, ಹಾಗೆ ಮಸಾಲೆನೂ ಕೂಡ ಕರೆಕ್ಟಾಗಿದೆ.
ಯಾವ ರೀತಿ ಮಾಡೋದು ಅಂತ ಮಾವಿನಕಾಯಿಯ ಮಿಡಿ ಉಪ್ಪಿನಕಾಯಿ ಮಾಡೋದು. ಇದಕ್ಕೆ ಇವಾಗ ನೋಡಿ, ನಾನು ಮಾವಿನಕಾಯಿ ಮಿಡಿಗಳನ್ನು ಸ್ವಲ್ಪ ಕಟ್ ಮಾಡಿ ಹಾಕಿದ್ದೀನಿ. ಕಟ್ ಮಾಡಿ ಹಾಕ್ಕೊಂಡು ಇಂಗು ಸಾಸಿವೆ ಹಾಕಿ ಒಂದು ಒಗ್ಗರಣೆಯನ್ನು ಮಾಡಬೇಕು. ಇಂಗು ಸಾಸಿವೆ ಒಗ್ಗರಣೆ ಹಾಕೋದ್ರಿಂದ ತುಂಬ ಫ್ಲೇವರು ಚೆನ್ನಾಗಿರುತ್ತೆ. ಈ ತರಹ ಮಾಡ್ಕೋಬೋದು. ನಾವು ಸ್ವಲ್ಪ ಸ್ವಲ್ಪ ಉಪ್ಪಿನಕಾಯಿಯನ್ನು ತೆಗೆದುಕೊಂಡು ಎಷ್ಟು ಬೇಕೋ ಅಷ್ಟೇ ತೆಗೆದುಕೊಂಡು ಆ ಮಾವಿನ ಮಿಡಿಗಳನ್ನು ಕಟ್ ಮಾಡಿಕೊಂಡು ಹಾಕಿ ಅದಕ್ಕೊಂದು ಒಗ್ಗರಣೆಯನ್ನು ಮಾಡಿಕೊಂಡು ನಾವು ಅನ್ನದ ಜೊತೆ ಹಾಕೋಬೋದು, ದೋಸೆ, ಚಪಾತಿ ಯಾವುದ್ರ ಜೊತೆ ಬೇಕಾದ್ರೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಈ ವಿಧಾನದಲ್ಲಿ ಬೇಕಿದ್ರೆ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಇಷ್ಟ ಆಗ್ಬೋದು ನಿಮಗೂ ಕೂಡ. ನಿಮ್ಗೇನಾದರೂ ಮಾವಿನ ಮಿಡಿ ಈ ಥರ ಜೀರಿಗೆ ಮಿಡಿಗಳೆಲ್ಲ ಸಿಕ್ಕಿಲ್ಲ ಅಂತಂದರೆ ನಾರ್ಮಲ್ ಮಾವಿನಕಾಯಿನ ಕಟ್ ಮಾಡ್ಕೊಂಡು ಕೂಡ ಈ ಮಸಾಲೆಯನ್ನು ಹಾಕಿ ಉಪ್ಪಿನಕಾಯಿನ ಮಾಡ್ಕೋಬೋದು ಇನ್ಸ್ಟಂಟಾಗಿ. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.